ರಾಮಾಪುರ ಎನ್ನುವ ಗ್ರಾಮದಲ್ಲಿ ಕಾಂತಮ್ಮ ಎನ್ನುವವರು ಇದ್ರು. ಕಾಂತಮ್ಮನಿಗೆ ತನ್ನ ಮಗನಾದ ರಾಮು ಅಂದ್ರೆ ತುಂಬಾನೇ ಇಷ್ಟ. ಹೀಗೆ ರಾಮುವಿಗೆ ಅವನು ಪ್ರೀತಿ ಮಾಡಿದ ಕಾಂಚನ ಜೊತೆ ಮದುವೆ ಮಾಡಿಸಿದ್ರು ಕಾಂತಮ್ಮ. ಮದುವೆಯಾದ ನಂತರ ರಾಮು ಸಿಟಿಯಲ್ಲಿ ಕೆಲಸ ಮಾಡ್ತಿರುವ ಕಾರಣ ಕಾಂಚನನನ್ನು ಸಿಟಿಗೆ ಕರ್ಕೊಂಡೋದ. ಸಿಟಿಯಲ್ಲಿ ರಾಮು ಕಾಂಚನ ತುಂಬಾ ಸಂತೋಷದಿಂದ ಜೀವನ ಮಾಡ್ತಿದ್ರು. ಒಂದು ದಿನ ಕಾಂತಮ್ಮ ಮಗನನ್ನು ನೋಡಲು ಸಿಟಿಗೆ ಬಂದ್ರು. ತಾಯಿಯನ್ನು ನೋಡಿ ರಾಮುವಿಗೆ ಕಣ್ಣಲ್ಲಿ ಆನಂದ ಕಣ್ಣೀರು ಬಂತು. ಅದನ್ನು ನೋಡಿ ಕಾಂತಮ್ಮ, ಮಗ ಯಾಕಪ್ಪ ನನ್ನ ನೋಡಿದ ತಕ್ಷಣ ಹಾಗೆ ಕಣ್ಣೀರಾಗ್ತಾ ಇದ್ದೀಯಾ? ತಾಯಿ ನಿನ್ನಿಂದ ದೂರ ಇದ್ದೀನಿ ಅಂತ ಕಣ್ಣೀರಾಗ್ತಾ ಇದ್ದೀಯಾ? ಚಿಂತೆ ಮಾಡ್ಬೇಡ ಕಣೋ, ಇನ್ನು ಸ್ವಲ್ಪ ದಿನ ನಾನು ನಿನ್ ಜೊತೆನೇ ಇರ್ತೀನಿ. ಅಮ್ಮ, ನಾನ್ ನಿಮ್ನ ನೋಡ್ದೆ ತುಂಬಾ ದಿನ ಆಯ್ತಲ್ವಾ, ಅದಕ್ಕೇನೆ ನನಗೆ ನಿಮ್ನ ನೋಡಿದ ತಕ್ಷಣ ಕಣ್ಣೀರು ಬರ್ತಾ ಇದೆ. ಇನ್ ಮುಂದೆ ನಾನು ಈ ಸಿಟಿಯಲ್ಲಿ ಕೆಲಸ ಮಾಡೋದಿಲ್ಲಮ್ಮ, ನಮ್ಮೂರಿಗೇನೆ ಬಂದು ಅಲ್ಲೇ ವ್ಯವಸಾಯ ಮಾಡ್ಕೊಳ್ಳೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಏನು, ಗ್ರಾಮದಲ್ಲಿ ಬಂದು ವ್ಯವಸಾಯ ಮಾಡ್ತೀಯಾ? ಅಲ್ಲ ಕಣೋ, ಚಿಕ್ಕ ವಯಸ್ಸಿನಿಂದ ನಿನ್ಗೆ ವ್ಯವಸಾಯ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಲ್ಲ ಕಣೋ, ಅದು ಇಷ್ಟ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಇವಾಗ ಮತ್ತೆ ಗ್ರಾಮದಲ್ಲಿ ಬಂದು ವ್ಯವಸಾಯ ಮಾಡ್ತೀನಿ ಅಂತ ಹೇಳ್ತಿದೀಯಾ? ಯಾಕೋ, ಏನೋ ಆಯ್ತು? ಅದೆಲ್ಲ ಏನೂ ಇಲ್ಲಮ್ಮ. ಹೀಗೆ ಅಮ್ಮ ಮಗ ಮಾತಾಡ್ತಾ ಇರುವಾಗ ಕಾಂಚನ ಅಲ್ಲಿಗೆ ಬಂದ್ಲು. ಮದುವೆಯಾದ ಆರಂಭದಲ್ಲಿ ಕಾಂಚನ ತುಂಬಾ ಸಣ್ಣಾಗಿ ಇದ್ಲು. ಆದ್ರೆ ಇವಾಗ ತುಂಬಾನೇ ದಪ್ಪ ಆಗಿದ್ಲು. ಅದನ್ನು ನೋಡಿ ಅತ್ತೆಗೆ ಆಶ್ಚರ್ಯವಾಯಿತು. ಕಾಂಚನ, ಹೇಗಮ್ಮ ಇದ್ದೀಯಾ? ಚೆನ್ನಾಗಿದ್ದೀಯಾ? ಆ ಅತ್ತೆ, ನಾನ್ ಚೆನ್ನಾಗಿದ್ದೀನಿ. ನಿಮ್ಗೆ ಯಾವ ಅಡಿಗೆ ಅಂದ್ರೆ ಇಷ್ಟ ಅಂತ ಹೇಳಿ, ಎಲ್ಲ ಅಡಿಗೆಯನ್ನು ಮಾಡಿಕೊಡ್ತೀನಿ. ಯಾವ ಅಡಿಗೆ ಆದ್ರೂ ಪರವಾಗಿಲ್ಲಮ್ಮ, ಮಾಡ್ಕೊಡು. ನಿನ್ನ ಅಡಿಗೆ ತಿಂದು ತುಂಬಾ ದಿನಗಳಾಯ್ತಲ್ವಾ, ಯಾವುದಾದ್ರೂ ಪರವಾಗಿಲ್ಲ. ಹಾಗೆ ಹೇಳಿದಾಗ ಕಾಂಚನ ಸರಿ ಅತ್ತೆ ಅಂತ ಕಿಚನ್ಗೆ ಹೋದ್ಲು. ಕಾಂಚನ ಅಡುಗೆ ಮನೆಗೆ ಹೋದ ತಕ್ಷಣ ರಾಮು ಕಣ್ಣಲ್ಲಿ ಮತ್ತೆ ಕಣ್ಣೀರು ಬರ್ತಾ ಇತ್ತು. ಅದನ್ನು ಗಮನಿಸಿದ ತಾಯಿ ಹೀಗೆ ಕೇಳಿದ್ರು, ಏನಪ್ಪಾ ಏನಾಯ್ತು? ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಅಳ್ತಾನೇ ಇದ್ದೀಯಾ? ಏನಾದ್ರೂ ತೊಂದ್ರೆ ಆಯ್ತಾ? ಈ ತಾಯಿ ಜೊತೆ ಹೇಳ್ದೆ ಬೇರೆ ಯಾರ್ ಜೊತೆ ಹೇಳ್ಕೊತೀಯಾ? ಏನಾಯ್ತು ಅಂತ ಹೇಳಪ್ಪ. ಅಮ್ಮ ಅಮ್ಮ ಹಾಗೆ ಅಂತ ದುಃಖಪಟ್ಟು ಅಳಲು ಆರಂಭಿಸಿದ. ಆ ತಕ್ಷಣ ಕಾಂಚನ ಅಲ್ಲಿಗೆ ಬಂದ್ಲು. ಅವಳು ಬಂದ ತಕ್ಷಣ ಅಳುವುದನ್ನು ನಿಲ್ಲಿಸಿದ. ಇದನ್ನೆಲ್ಲ ಕಾಂತಮ್ಮ ನೋಡ್ತಾನೇ ಇದ್ರು. ಸೊಸೆ ಬಂದ ತಕ್ಷಣ ಮಗ ಅಳುವುದನ್ನು ನಿಲ್ಲಿಸ್ತಾ ಇದ್ದಾನೆ ಅಂದ್ರೆ ಅವಳನ್ನು ನೋಡಿ ಭಯಪಡ್ತಿದ್ದಾನೆ ಅಂತ ಅರ್ಥವಾಯಿತು. ಅಷ್ಟರಲ್ಲಿ ಕಾಂಚನ ರಾಮುವಿಗೆ ದೊಡ್ಡ ಲಿಸ್ಟನ್ನೇ ಕೊಟ್ಲು. ಈ ಲಿಸ್ಟಲ್ಲಿರೋದ್ನೆಲ್ಲ ನೋಡಿ ಬೇಗ ತಗೊಂಬನ್ನಿ. ಲೇ ರಾಮು, ನಿನಗೆ ಚರ್ಚೆ ಮಾಡಿ ಮಾತಾಡಕ್ಕೆ ಆಗೋದಿಲ್ಲ, ಅದರಿಂದ ನಾನು ಕೂಡ ನಿನ್ ಜೊತೆ ಮಾರ್ಕೆಟಿಗೆ ಬರ್ತೀನಿ. ಅಮ್ಮ ಕಾಂಚನ, ನಾನು ಕೂಡ ಈ ಊರ್ನ ನೋಡಿಲ್ಲ ಅಲ್ವಾ, ನನ್ ಮಗನ್ ಜೊತೆ ಹೋಗಿ ಎಲ್ಲ ತರ್ತೀನಿ. ಸರಿಯತ್ತೆ, ಆಯ್ತು, ನಿಮ್ ಮಗನ್ ಜೊತೆನೇ ಹೋಗಿ ಬನ್ನಿ. ಹಾಗೆ ಅಂತ ಹೇಳಿದಾಗ ಅಮ್ಮ ಮಗ ಇಬ್ರು ಮಾರ್ಕೆಟಿಗೆ ಹೊರಟು ಬಂದ್ರು. ಬರುವ ದಾರಿಯಲ್ಲಿ ರಾಮು ತುಂಬಾನೇ ಸೈಲೆಂಟ್ ಆಗಿದ್ದ. ಅದನ್ನು ಗಮನಿಸಿದ ತಾಯಿ ಒಂದು ಕಡೆ ನಿಂತು ರಾಮುವಿನ ಜೊತೆ, ಅಪ್ಪ ರಾಮು, ನಾನ್ ನಿನ್ನ ಗಮನಿಸ್ತಾನೆ ಇದ್ದೀನಿ. ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ. ನಿನ್ನ ಹೆಂಡತಿ ಬಂದ ತಕ್ಷಣ ನೀನು ಸೈಲೆಂಟ್ ಆಗ್ತಾ ಇದೀಯ. ಹಾಗಾದ್ರೆ ಅವಳನ್ನ ಕಂಡು ನೀನ್ ಭಯಪಡ್ತಿದ್ಯಾ ಅಂತ ಅರ್ಥ ಆಯ್ತು. ಇಲ್ಲಿ ಯಾರೂ ಇಲ್ಲಲ್ಲ, ನಾವಿಬ್ರು ಮಾತ್ರ ಇರೋದು. ನಿನ್ ಮನ್ಸಲ್ಲಿರುವ ಭಾರನ ಅಮ್ಮನ್ ಜೊತೆ ಹೇಳ್ಕೊಳ್ಳೋ. ಅಮ್ಮ, ನನ್ನಿಂದ ಇಲ್ಲಿ ಇರ್ಲಿಕ್ಕೆ ಆಗೋದಿಲ್ಲಮ್ಮ. ನಾನು ಇಲ್ಲಿ ಇದ್ರೆ ಸತ್ತೋಗ್ಬಿಡ್ತೀನೋ ಏನೋ. ಮೊದಲೇ ನಾನು ತುಂಬ ದುಃಖ ಪಡ್ತಾ ಇದ್ದೀನಿ. ನಾನು ಹಗ್ಲಿಡೀ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬರ್ತೀನಿ. ಈ ಕಾಂಚನ ಮೊದಲು ಇದ್ದ ಹಾಗೆ ಏನೂ ಇಲ್ಲಮ್ಮ. ಅವಳು ತುಂಬಾನೇ ತಿಂತಾಳೆ. ನಾನು ದುಡಿಯುವ ಸಂಪಾದನೆ ಎಲ್ಲ ಅವಳಿಗೆ ಸರಿಯಾಗುತ್ತೆ. ಒಂದ್ ಮನುಷ್ಯ ಒಂದಿನಕ್ಕೆ 3 ಸಲ ಊಟ ಮಾಡ್ತಾನೆ. ಆದ್ರೆ ನಿನ್ ಸೊಸೆ ಒಂದಿನಕ್ಕೆ 10 ಸಲ ಊಟ ಮಾಡ್ತಾಳೆ. ರಾತ್ರಿ ಸಮಯದಲ್ಲಿ ಕೂಡ ಎದ್ದು ಎದ್ದು ತುಂಬಾನೇ ತಿಂತಾಳೆ. ಅದಕ್ಕೇನೆ ಅವಳ ಶರೀರ ಹಾಗೆ ಆಗಿರೋದು. ಹೌದಾ? ಅದಕ್ಕೇನೆ ಸೊಸೆ ಅಷ್ಟೊಂದು ದಪ್ಪ ಆಗಿರೋದು. ಏನೋ ನೀನ್ ಹೀಗೆಲ್ಲ ಹೇಳ್ತಾ ಇದ್ದೀಯಾ? ಈ ವಿಷಯನ ನನ್ ಜೊತೆ ಮೊದ್ಲೇ ಹೇಳ್ಬಾರ್ದಾಗಿತ್ತಾ? ನೀನ್ ಮೊದ್ಲೇ ಹೇಳಿದ್ರೆ ನಾನು ಇದಕ್ಕೆ ಒಂದು ಸರಿಯಾದ ಪರಿಹಾರನ ಮಾಡ್ತಾ ಇದ್ದೆ. ಆದ್ರೆ ಇಷ್ಟು ದಿನ ನನ್ ಜೊತೆ ಯಾಕೋ ಹೇಳಲಿಲ್ಲ? ಅಮ್ಮ, ಈ ವಿಷಯನ ನಾನು ನಿಮ್ ಜೊತೆ ಮೊದಲೇ ಹೇಳಬೇಕು ಅಂತ ಇದ್ದೆ. ಆದರೆ ಹೇಳಲಿಕ್ಕೆ ನನಗೆ ಸರಿಯಾದ ಸಮಯನೇ ಸಿಕ್ಕಿಲ್ಲ. ಅದು ಮಾತ್ರ ಅಲ್ಲ, ನಾನು ಏನಾದರೂ ಹೇಳಕ್ಕೋಗಿ ಆಮೇಲೆ ನೀವಿಬ್ರು ಜಗಳ ಮಾಡ್ಕೊಂಡ್ರೆ ಅದರಿಂದನೇ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹೇಳಲಿಲ್ಲ. ಅಪ್ಪ ರಾಮು, ಯಾಕಪ್ಪ ಅಮ್ಮನ್ ಜೊತೆ ಹೇಳ್ಕೊಳಕ್ಕೆ ಅಷ್ಟೊಂದು ಅಂಜಿಕೆ ನಿನ್ಗೆ? ಲೋಕದಲ್ಲಿ ಮಗನ ಸಮಸ್ಯೆಯನ್ನು ತೀರಿಸದೇ ಇರುವ ತಾಯಿ ಇಲ್ಲ ಕಣೋ. ನಿನಗೆ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಪರಿಹಾರವನ್ನು ಕಂಡುಕೊಡೋದು ಈ ತಾಯಿಯ ಕರ್ತವ್ಯ. ಇನ್ ಮುಂದೆ ನೀನು ಚಿಂತೆ ಮಾಡ್ಬೇಡ. ನಿನಗೆ ಯಾವ ಕಷ್ಟನೂ ಬಾರದ ಹಾಗೆ ತಾಯಿ ನಿನ್ ಜೊತೆ ಇದ್ದು ನೋಡ್ಕೋತೀನಿ. ಅಮ್ಮ, ಇವಾಗ ಕೂಡ ನೋಡ್ದ ಎಷ್ಟೊಂದು ಮನೆಗೆ ಬೇಕಾದ ವಸ್ತುಗಳನ್ನ ಬರೆದು ಕೊಟ್ಟಿದ್ದಾಳೆ ಅಂತ. ಇದೆಲ್ಲ ನಿನಗೋಸ್ಕರ ಅನ್ಕೊಂಡಿದ್ದೀಯಾ? ಇಲ್ಲಮ್ಮ, ರಾತ್ರಿಗೆ ಅವ್ರ ತಂದೆ ತಾಯಿ ಮನೆಗೆ ಬರ್ತಾ ಇದ್ದಾರೆ. ಅವ್ರು ಬರ್ತಾರೆ ಅಂತ ವಿಧ ವಿಧವಾದ ಅಡಿಗೆ ಮಾಡ್ಲಿಕ್ಕೆ ಇಲ್ಲಿಷ್ಟೆಲ್ಲ ಕಳ್ಸಿದಾಳೆ. ಅದು ಮಾತ್ರನಾ, ರಾತ್ರಿ ನೋಡು, ನಮ್ಮ ಬಗ್ಗೆ ಚಿಂತೆನೇ ಇರೋದಿಲ್ಲ. ಸೊಸೆಯವರ ಮನೆಯವರು ಪದೇ ಪದೇ ಈ ಕಡೆಗೆ ಬರ್ತಾ ಇರ್ತಾರಪ್ಪ. ಹೌದಮ್ಮ, ಪದೇ ಪದೇ ಏನಮ್ಮ, ಅವರು ವರ್ಷದಲ್ಲಿ ಅರ್ಧ ಟೈಮು ಇಲ್ಲೇ ಇದ್ದೋಗ್ತಾರೆ. ಬಂದ್ರೆ ಏನಾದ್ರೂ ಕೆಲಸ ಮಾಡ್ತಾರಾ? ಅದು ಏನೂ ಇಲ್ಲ. ವಿಧ ವಿಧವಾದ ಅಡಿಗೆನ ಮಗಳ ಕೈಲಿ ಮಾಡ್ಕೊಂಡು ತಿನ್ನೋದೊಂದೇ ಅಮ್ಮ ಅವ್ರ ಕೆಲಸ. ಅದು ಮಾತ್ರನಾ, ಕಾಂಚನ ಕೂಡ ಅಷ್ಟೇ, ನನ್ನ ಪ್ರೀತಿಯಿಂದ ನೋಡೋದೇ ಇಲ್ಲ. ಅವಳ ಮೇಲೆ ಇರೋ ಪ್ರೀತಿ ದಿನದಿಂದ ದಿನಕ್ಕೆ ನನಗೂ ಕಡಿಮೆ ಆಗ್ತಾ ಇದೆ. ರಾಮು, ಹಾಗೆಲ್ಲ ಹೇಳ್ಬೇಡಪ್ಪ. ಗಂಡನಾದವನು ಹೆಂಡತಿ ಮೇಲೆ ಇರುವ ಪ್ರೀತಿನ ಯಾವತ್ತೂ ಕೂಡ ಕಡಿಮೆ ಮಾಡ್ಕೋಬಾರ್ದು. ಈ ಲೋಕದಲ್ಲಿ ಒಬ್ಬ ಮನುಷ್ಯ ಅಂತ ಇದ್ರೆ ಅವನಿಗೆ ಇಬ್ಬರ ಮೇಲೆ ಮಾತ್ರ ತುಂಬಾನೇ ಪ್ರೀತಿ ಇರೋದು. ಒಂದು ಹೆತ್ತ ತಾಯಿ, ಇನ್ನೊಂದು ಕಟ್ಕೊಂಡವಳು. ಇವರಿಬ್ಬರ ಮೇಲೆ ಯಾವತ್ತೂ ಕೂಡ ಎಂದಿಗೂ ಪ್ರೀತಿ ಕಡಿಮೆಯಾಗ್ಲೇಬಾರ್ದು. ಕೊನೆ ತನಕ ನಿನ್ ಜೊತೆ ಇದ್ದು ಜೀವನ ಮಾಡೋದು ಅವಳೇ ತಾನೇ. ಜೀವನದಲ್ಲಿ ಅವ್ರನ್ನ ಮಾತ್ರ ನೀನು ಯಾವತ್ತೂ ಕೂಡ ದೂರನೇ ಮಾಡ್ಕೋಬಾರ್ದಪ್ಪ. ಇಲ್ ನೋಡಪ್ಪ, ಇವಾಗ ನಾನ್ ಬಂದೈತಲ್ಲ, ನೀನು ಇನ್ನು ಏನು ಆಲೋಚನೆ ಮಾಡ್ಬೇಡ. ಸೊಸೆ ಮಾತ್ರ ಅಲ್ಲ, ಅವ್ರ ಮನೆಯವರು ಕೂಡ ಅತಿಯಾಗಿ ತಿನ್ನುವುದನ್ನು ನಾನು ಹೇಗೆ ನಿಲ್ಲಿಸ್ತೀನಿ ಅಂತ ನೀನ್ ನೋಡ್ತಾ ಇರು.
ಹೀಗೆ ರಾಮು ತಾಯಿಯ ಮಾತನ್ನು ಕೇಳಿ ಸಂತೋಷಪಟ್ಟ. ಹೀಗೆ ಆ ದಿನ ರಾತ್ರಿ ಕಾಂಚನ ಕುಟುಂಬದವರು ಮನೆಗೆ ಬಂದ್ರು. ಕಾಂಚನ ತಾಯಿ ರಂಗಮ್ಮ, ತಂದೆ ಶಿವಯ್ಯ ಹಾಗೂ ಅವಳ ತಂಗಿಯಾದ ವನಜ. ಕಾಂಚನ ವಿಧ ವಿಧವಾದ ಅಡಿಗೆಯನ್ನು ಮಾಡ್ತಾ ಇದ್ಲು. ಎಲ್ಲರೂ ಕೂತು ಸಂತೋಷದಿಂದ ತಿನ್ನಲಾರಂಭಿಸಿದ್ರು. ನಿಮ್ಮೆಲ್ಲರ ಜೊತೆ ಈ ರೀತಿ ಸಂತೋಷವಾಗಿ ಊಟ ಮಾಡೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಹೌದು ರೀ, ನಾವ್ ಯಾವಾಗ್ಲೂ ಮದ್ವೆ ಸಮಯದಲ್ಲಿ ಮಾತ್ರ ಈ ರೀತಿ ಕೂತ್ಕೊಂಡು ಊಟ ಮಾಡಿದ್ದು. ಇವಾಗ ಯಾಕೆ ಮಾತಾಡ್ತೀರಾ? ಊಟ ಮಾಡುವ ಸಮಯ, ಬೇಗ ಊಟ ಮಾಡಿ. ಆ ನಿಲ್ಲಿ ನಿಲ್ಲಿ, ಊಟ ಮಾಡುವುದಕ್ಕೆ ಮುಂಚೆ ಒಂದ್ಸಲ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಗೆ ಮಾಡೋದ್ರಿಂದ ನಮಗೆ ತುಂಬಾನೇ ಒಳ್ಳೇದು. ಸರಿ ಸರಿ, ಹಾಗೇನೆ ಮಾಡೋಣ. ಹಾಗಾದ್ರೆ ಒಂದ್ಸಲ ಎಲ್ಲರೂ ಕಣ್ಮುಚ್ಕೊಂಡು ಆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಹೀಗೆ ಕಾಂತಮ್ಮ ಹೇಳಿದಾಗ ಎಲ್ಲರೂ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಲಾರಂಭಿಸಿದ್ರು. ಅವರೆಲ್ಲರೂ ಕಣ್ಣು ಮುಚ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇರುವಾಗ ಕಾಂತಮ್ಮ ರಬ್ಬರ್ ಹಲ್ಲಿಯನ್ನು ರಂಗಮ್ಮನ ಪ್ಲೇಟಲ್ಲಿ ಹಾಕಿದ್ಲು. ಆನಂತರ ಎಲ್ಲರೂ ಊಟ ಮಾಡಲು ಆರಂಭಿಸಿದ್ರು. ಅಯ್ಯೋ, ಇದೇನು, ನನ್ ಪ್ಲೇಟಲ್ಲಿ ಹಲ್ಲಿ ಇದೆ? ಅಯ್ಯಯ್ಯೋ, ಏನಿದು? ಅಯ್ಯಯ್ಯೋ, ನೀವ್ ಯಾರು ಊಟ ಮಾಡ್ಕೋಬೇಡಿ, ಇದನ್ನ ತಿಂದ್ರೆ ವಿಷ, ಎಲ್ಲರೂ ಸತ್ತೋಗ್ತೀವಿ, ಅದರಿಂದ ಯಾರು ಊಟ ಮಾಡ್ಬೇಡಿ. ಅಯ್ಯೋ ಅತ್ತೆ, ಅದ್ರಿಂದ ಏನೂ ತೊಂದರೆ ಇಲ್ಲ, ಯಾಕೆಂದ್ರೆ ಅವರು ಹಲ್ಲಿನ ಕೂಡ ಫ್ರೈ ಮಾಡ್ಕೊಂಡು ತಿಂತಾರೆ, ನಮ್ ಜನರು ಅಂತವ್ರು, ಪರವಾಗಿಲ್ಲ ಊಟ ಮಾಡಿ. ಹೀಗೆ ಎಲ್ಲರೂ ಊಟ ಮಾಡುವುದನ್ನು ಗಮನಿಸಿದ ಕಾಂತಮ್ಮನಿಗೆ ತಲೆಯೇ ತಿರುಗಿ ಹೋಯಿತು. ಎಲ್ಲರೂ ಇಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ ಅಂತ ಅವರು ಊಟ ಮಾಡದೆ ಅಲ್ಲಿಂದ ಎದ್ದು ಹೊರಗಡೆ ಬಂದ್ರು. ಅವರು ಹೊರಗಡೆ ಬರುವಾಗ ಅವರ ಮಗ ಕೂಡ ಅವರ ಹಿಂದೆನೇ ಎದ್ದು ಹೊರಗಡೆ ಬಂದ. ಹೀಗೆ ಅಮ್ಮ ಮಗ ಮಾತನಾಡಲಾರಂಭಿಸಿದ್ರು. ಏನೋ ಇವರು ಸರಿಯಾದ ಬಕ್ಕಾಸುರ ಫ್ಯಾಮಿಲಿ ರೀತಿ ಇದ್ದಾರೆ, ನನಗೆ ಅವ್ರು ಊಟ ಮಾಡೋದನ್ನ ನೋಡಿ ತಲೆ ತಿರುಗ್ಬಿಡ್ತು, ಅದಕ್ಕೇನೆ ಎದ್ದು ಹೊರಗ್ ಬಂದ್ಬಿಟ್ಟೆ. ಅಮ್ಮ, ಅವರು ತಿನ್ನಕ್ಕೆ ಹುಟ್ಟಿದವರು, ಅವ್ರನ್ನ ಬದಲಾಯಿಸಕ್ಕೆ ನನ್ನಿಂದ ಆಗೋದಿಲ್ಲ. ಇವಾಗ ಏನಮ್ಮ ಮಾಡೋದು? ಇಲ್ಲಿ ನೋಡಪ್ಪ, ನೀನೇನು ಚಿಂತೆ ಮಾಡ್ಬೇಡ, ಇವಾಗ ಅಸಲಿ ಸ್ವರೂಪ ಹೊರಗಡೆ ಬರುತ್ತೆ ನೋಡು. ನೀನು ಊಟ ಮಾಡ್ಲಿಲ್ಲ ತಾನೇ? ಇಲ್ಲಮ್ಮ, ನಾನು ಊಟ ಮಾಡ್ಲಿಲ್ಲ. ನೀವು ಕೂಡ ಊಟ ಮಾಡ್ಲಿಲ್ವಾ? ಇಲ್ಲ, ಇವಾಗ ಗೊತ್ತಾಗುತ್ತೆ ನೋಡು ಏನಾಗುತ್ತೆ ಅಂತ. ಹೀಗೆ ಕಾಂತಮ್ಮ ರಾಮು ಮಾತಾಡ್ತಾ ಇದ್ದಾಗ ಕಾಂಚನನ ತಂದೆಯಾದ ಶಿವಯ್ಯ ಕೈಯಲ್ಲಿ ಒಂದ್ ಚೊಂಬಲ್ಲಿ ನೀರ್ ತಗೊಂಡು ಬರ್ತಾ ಇದ್ದ. ಅವನನ್ನು ಗಮನಿಸಿ ಕಾಂತಮ್ಮ ಅವನ್ ಜೊತೆ ಹೀಗೆ ಕೇಳಿದ್ರು, ಅಣ್ಣಯ್ಯ, ಏನಣ್ಣಯ್ಯ, ಎಲ್ಲಿಗೆ ಹೊರಟ್ರಿ? ಏನೂ ಇಲ್ಲಮ್ಮ, ಹೊಟ್ಟೆ ಯಾಕೋ ತಾಳ ಆಗ್ತಾ ಇದೆ. ಮನೆಯೊಳಗೆ ಬಾತ್ರೂಮ್ ಎಲ್ಲ ಹೌಸ್ಫುಲ್ ಆಗಿದೆ. ಒಂದ್ರಲ್ಲಿ ನನ್ನ ಹೆಂಡತಿ ಇದ್ದಾಳೆ, ಇನ್ನೊಂದ್ರಲ್ಲಿ ನನ್ನ ಮಗಳಾದ ವನಜ ಇದ್ದಾಳೆ, ಅದಕ್ಕೆ ನಾನು ಹೊರಗಡೆ ಬಂದಿದ್ದೀನಿ. ಹಾಗೆ ಹೇಳಿ ಶಿವಯ್ಯ ಅಲ್ಲಿಂದ ಬಾತ್ರೂಮಿಗೆ ಹೋದ. ಅವನನ್ನು ನೋಡಿ ರಾಮುವಿಗೆ ನಗು ಬಂತು. ಆ ನಂತರ ಅವನಿಗೆ ಸಂದೇಹ ಕೂಡ ಬಂತು. ಅಮ್ಮ, ಏನಾಯ್ತಮ್ಮ? ಏನಮ್ಮ ಮಾಡಿಟ್ಟಿದ್ಯಾ? ಇರೋ ಇರೋ, ಇನ್ನೂ ತುಂಬಾ ಇದೆ ನೋಡ್ಲಿಕ್ಕೆ, ಬಾ ಮನೆಯೊಳಗೆ ಹೋಗಿ ನೋಡೋಣ. ಹಾಗೆ ಅಂತ ಅಮ್ಮ ಮಗ ಇಬ್ಬರು ಮನೆಯೊಳಗೆ ಬಂದ್ರು. ಮನೆಯಲ್ಲಿ ಅಡುಗೆ ಎಲ್ಲ ಖಾಲಿಯಾಗಿತ್ತು. ಆದರೆ ಮೂವರು ಕೂಡ ಕೈಯಲ್ಲಿ ಬಕೆಟ್ ನೀರನ್ನು ತೆಗೆದುಕೊಂಡು ಆ ಕಡೆ ಈ ಕಡೆ ಓಡ್ತಾ ಇದ್ರು. ಅದನ್ನು ನೋಡಿ ರಾಮು, ಅಮ್ಮ ಇವಾಗಾದ್ರೂ ಹೇಳಮ್ಮ, ಏನಮ್ಮ ಮಾಡ್ದೆ?
ಏನು ಇಲ್ಲಪ್ಪ, ನೀನು ಹೇಳುವಾಗನೇ ನಾನು ಇವ್ರ ಬಗ್ಗೆ ಚೆನ್ನಾಗಿ ಆಲೋಚನೆ ಮಾಡಿದೆ. ಇವರು ಅಧಿಕವಾಗಿ ತಿನ್ನುವ ಫ್ಯಾಮಿಲಿ ಅಂತ ನಂಗೆ ಗೊತ್ತಿತ್ತಲ್ವಾ? ಅಲ್ಲಿ ಇದ್ರು ತೆಗ್ದಾಕಿ ತಿಂತಾರೆ ಅಂತ ಗೊತ್ತಾಗಿನೇ ನಾನು ಕೂಡ ಹುಷಾರಾಗಿ ಮೊದ್ಲೇ ಅದರಲ್ಲಿ ಒಂದ್ ಮದ್ದನ್ನು ಕಲಬೆರಕೆ ಮಾಡಿದ್ದೆ. ಅದ್ರಿಂದನೇ ಇವರೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ. ನೋಡ್ತಾ ಇರೋಣ ಇರು. ಹೀಗೆ ಕಾಂತಮ್ಮ ಮಗನಾದ ರಾಮು ಇವರು ಎಲ್ಲರೂ ಕೂಡ ಈ ರೀತಿ ಬಾತ್ರೂಮಿಗೂ ಮನೆಗೂ ಬಾತ್ರೂಮಿಗೂ ಮನೆಗೂ ಓಡಾಡ್ತಿರುವುದನ್ನು ನೋಡಿ ಅಮ್ಮ ಮಗ ರಾತ್ರಿಡೀ ನಗ್ತಾನೆ ಮಲಗಿದ್ರು. ಕಾಂಚನನ ತಂದೆ ತಾಯಿ ಹೋಗುವ ರಭಸದಲ್ಲಿ, ಏನಮ್ಮ ಇಷ್ಟು ದಿನ ಚೆನ್ನಾಗಿ ತಾನೇ ಅಡಿಗೆ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ನಿನಗೆ ಏನಮ್ಮ ಆಯ್ತು? ಇನ್ ಮುಂದೆ ಈ ಕಡೆಗೆ ನಾವು ಬರದೇ ಇಲ್ಲ. ನೀನು ಮಾಡುವ ಅಡಿಗೆ ತಿಂದು ಇವತ್ತೇ ನಾವು ತುಂಬಾ ಸುಸ್ತಾಗಿದ್ದೀವಿ. ರೀ, ಅವಳ ಜೊತೆ ನಾವು ಯಾಕೆ ರೀ ಮಾತಾಡ್ಬೇಕು? ಅವಳು ನಾವು ಪ್ರತಿದಿನ ಇಲ್ಲೇ ಬಂದು ಊಟ ಮಾಡ್ತಾ ಇದ್ದೀವಿ ಅಂತ ಏನೋ ಮಾಡ್ಬಿಟ್ಟಿದ್ದಾಳೆ. ನಿಮ್ ಮನೆಗೆ ಬರಬಾರ್ದು ಅಂತ ಇದ್ದಿದ್ರೆ ಏನಾದ್ರೂ ಹೇಳ್ಬೇಕಾಗಿತ್ತು. ಈ ರೀತಿಯ ಏನೋ ಕಲಬೆರಕೆ ಮಾಡಿ ಬುದ್ಧಿ ಹೇಳೋದು. ಏನೋ ಅಪ್ಪ ಅಮ್ಮ ಬಂದು ತಿಂತಾ ಇದ್ದಾರೆ ಅಂತ ನೀವು ಕೇಳಿದ್ನೆಲ್ಲ ನಾನು ಡೈಲಿ ಅಡಿಗೆ ಮಾಡಿ ಕೊಡ್ತಾ ಇದ್ರೆ ನೀವೇನಂದ್ರೆ ಹೋಗುವಾಗ ನನ್ನನ್ನೇ ಬೈದು ಹೋಗ್ತಾ ಇದ್ದೀರಾ? ನಿಮ್ಗೆ ಮಾಡಿದ್ದೆಲ್ಲ ಜಾಸ್ತಿ ಆಯ್ತು. ಛೀ, ಇನ್ ಮುಂದೆ ನನ್ ಮನೆ ಕಡೆನೆ ನೀವು ಬರ್ಲೇಬಾರ್ದು, ಹೋಗಿ. ಹೀಗೆ ಕಾಂಚನ ಅವರ ಮನೆಯವರನ್ನು ಅವಳೇ ಸ್ವತಃ ಬೈದು ಅಲ್ಲಿಂದ ಕಳಿಸ್ಬಿಟ್ಲು. ಅಷ್ಟರಲ್ಲೇ ಕಾಂತಮ್ಮ ಊರಿಗೆ ಅಂತ ಹೊರಟಿದ್ರು. ಕಾಂಚನ, ನಾನಿನ್ನು ಹೊರಡ್ತೀನಿ, ನೀನ್ ಸ್ವಲ್ಪ ಹುಷಾರಾಗಿರಮ್ಮ. ಅತ್ತೆ, ಆ ಊಟ ಮಾಡಿ ನಮ್ಗೆಲ್ರಿಗೂ ತೊಂದರೆ ಆಯ್ತು, ನಿಮಗೆ ಏನೂ ಆಗ್ಲಿಲ್ಲ, ಅದು ಹೇಗೆ ಅತ್ತೆ? ಆ ದಿನ ರಾತ್ರಿ ನಾನು ಊಟ ಮಾಡಿದ್ರೆ ತಾನಮ್ಮ ನನಗೂ ತೊಂದರೆ ಆಗೋದು. ಅವತ್ತು ಹಲ್ಲಿ ಬಿತ್ತು ಅಂತ ನಾನು ಊಟನೇ ಮಾಡ್ಲಿಲ್ವಲ್ಲ. ಸರಿ, ಮಾತಾಡಕ್ಕೆ ಸಮಯ ಇಲ್ಲ, ಹೊರಡ್ತೀನಿ. ಕಾಂಚನ, ಅಮ್ಮನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ. ಕಾಂಚನ ಕೂಡ ಸರಿ ಅಂತ ಹೇಳಿದ್ಲು. ಆನಂತರ ಕಾಂತಮ್ಮ ರಾಮು ಹೊರಟ್ರು. ಕಾಂತಮ್ಮ ಹೋಗ್ತಾ ಹೋಗ್ತಾ ಮಗನ ಕೈಯಲ್ಲಿ ಆ ಮದ್ದನ್ನು ಕೊಟ್ರು. ಆ ಮದ್ದನ್ನು ನೋಡಿದ ತಕ್ಷಣ ಮಗ ಸಂಭ್ರಮಪಟ್ಟ. ಹೀಗೆ ರಾಮು ಅವನ ತಾಯಿ ಕೊಟ್ಟ ಮದ್ದಿನಿಂದ ತನ್ನ ಹೆಂಡತಿಯ ಅತಿಯಾಗಿ ತಿನ್ನುವ ತನವನ್ನು ದೂರ ಮಾಡ್ಬೋದು ಅಂತ ಆಲೋಚನೆ ಮಾಡ್ದ. ಮಗನ ಮುಖದಲ್ಲಿ ನಗುವನ್ನು ನೋಡಿ ಕಾಂತಮ್ಮ ತುಂಬಾ ಸಂತೋಷಪಟ್ರು. ವಿಶಾಲಪುರ ಎನ್ನುವ ಗ್ರಾಮದಲ್ಲಿ ಕೌಶಲ್ಯ ಕುಟುಂಬದವರ ಜೊತೆ ಸೇರಿ ಇದ್ರು. ತನ್ನ ದೊಡ್ಡ ಮಗನಿಗೆ ಸಂಬಂಧವನ್ನು ಹುಡುಕಾಡ್ತಾ ಇದ್ರು. ಅದಕ್ಕೋಸ್ಕರ ಎಲ್ಲರ ಬಳಿ ಹೇಳಿದ್ರು. ಆ ವಿಷಯವನ್ನು ಹೇಳುವುದಕ್ಕೋಸ್ಕರ ಪುರೋಹಿತರು ಮನೆಗೆ ಬಂದ್ರು. ಅವರನ್ನು ಕೂರಿಸಿ ಅತಿಥಿ ಮರ್ಯಾದೆ ಮಾಡಿದ್ರು. ರಾಮಯ್ಯನವರೇ, ನನ್ನ ಮಗನಿಗೆ ಒಂದು ಒಳ್ಳೆ ಹುಡುಗಿ ಇದ್ರೆ ಹೇಳಿ. ಹುಡುಗಿ ತುಂಬಾ ಶ್ರೀಮಂತಿಕೆಯಿಂದ ಇರ್ಬೇಕು ಅಂತ ನಾವು ಏನೂ ಆಲೋಚನೆ ಮಾಡೋದಿಲ್ಲ. ಅವರು ವರದಕ್ಷಿಣೆ ಕೊಡ್ಬೇಕು ಅಂತ ಕೂಡ ಆಲೋಚನೆ ಮಾಡೋದಿಲ್ಲ. ಆ ಹುಡುಗಿ ಉಟ್ಟ ಬಟ್ಟೆಯಲ್ಲೇ ಬಂದ್ರೂ ಕೂಡ ನಾವು ಒಪ್ಕೋತೀವಿ. ಆದ್ರೆ ಹುಡುಗಿ ಮಾತ್ರ ಒಳ್ಳೆ ಹುಡುಗಿಯಾಗಿರ್ಬೇಕು ಅಂತ ಸಂಬಂಧ ಎಲ್ಲಾದ್ರೂ ಇದ್ರೆ ನನ್ನ ಮಗನಿಗೋಸ್ಕರ ಹೇಳ್ಬೋದಾ? ಕೌಶಲ್ಯ ಅಮ್ಮ, ನೀವು ನಿಮ್ಮ ಮಗನಿಗೆ ಸಂಬಂಧವನ್ನು ಹುಡ್ಕಕ್ಕೆ ಹೇಳಿದ್ರೆ ಸಾಕು. ನನಗೆ ನಿಮ್ಮ ಮನೆಗೆ ಯಾವ ರೀತಿ ಸೊಸೆ ಬೇಕು ಅಂತ ಗೊತ್ತಿಲ್ವಾ? ಅಂತ ಒಳ್ಳೆ ಹುಡುಗಿನ ನಿಮ್ಮ ಮನೆಗೆ ನಾನು ಸೊಸೆಯಾಗಿ ಕರೆತರ್ತೀನಿ.
ಹಾಗೆ ಹೇಳಿ ರಾಮಯ್ಯ ಕಾಫಿಯನ್ನು ಕುಡಿದು ಹೊರಟು ಹೋದ್ರು. ಈ ಕಡೆ ಕೀರ್ತಿ ಒಂದು ಕಾಲೇಜಿನಲ್ಲಿ ಓದ್ತಾ ಇದ್ಲು. ಕುಸುಮ ಮತ್ತು ಕೀರ್ತಿ ಒಳ್ಳೆ ಗೆಳತಿಯರು. ಕುಸುಮ ಶ್ರೀಮಂತ ಮನೆಯ ಹುಡುಗಿ. ಆದರೆ ಕುಸುಮನಿಗೆ ಕೀರ್ತಿ ಅಂದ್ರೆ ತುಂಬಾ ಇಷ್ಟ. ಕೀರ್ತಿಗೂ ಕೂಡ ಕುಸುಮ ಅಂದ್ರೆ ತುಂಬಾ ಇಷ್ಟ. ಪುರೋಹಿತರು ಹುಡುಕಿ ಹುಡುಕಿ ಕೀರ್ತಿಯ ಮನೆಗೆ ಬಂದ್ರು. ಏನ್ ರಾಮಯ್ಯನವರೇ, ನಮ್ನ ಹುಡುಕೊಂಡು ಮನೆ ತನಕ ಬಂದಿದ್ದೀರಾ? ಎಲ್ಲರೂ ಕ್ಷೇಮವಾಗಿದ್ದಾರಾ? ಆ, ಎಲ್ಲರೂ ಚೆನ್ನಾಗಿದ್ದಾರೆ ಸುಬ್ರಹ್ಮಣ್ಯನವರೇ. ನಾನು ನಿಮ್ಮ ಮಗಳು ಕೀರ್ತಿಗೋಸ್ಕರ ಕೌಶಲ್ಯಮ್ಮನವರ ಮಗನಾದ ರಾಜೇಶಿಗೆ ಸಂಬಂಧವನ್ನು ಹುಡುಕಿಕೊಂಡು ಬಂದಿದ್ದೀನಿ. ಒಳ್ಳೆ ಮನೆತನ, ಹುಡುಗ ಕೂಡ ಕೈತುಂಬ ಸಂಪಾದನೆ ಮಾಡ್ತಾ ಇದ್ದಾನೆ. ಹಣಕ್ಕಿಂತ ಒಳ್ಳೆ ಮನಸ್ಸಿರುವವರು ಅವರು. ಅಂತಹ ಮನೆಗೆ ನಿಮ್ಮ ಮಗಳು ಸೊಸೆಯಾಗಿ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಮಾತ್ರ ಅಲ್ಲದೆ ನಿಮ್ಮ ಮಗಳು ಕೂಡ ತುಂಬಾ ಬುದ್ಧಿವಂತಿಕೆ ಹುಡುಗಿ. ನಿಮ್ಮ ಮಗಳಂತಹ ಒಂದು ಹುಡುಗಿನಾನೇ ಅವರು ಕೂಡ ಹುಡುಕಾಡ್ತಾ ಇದ್ದಾರೆ. ಅದಕ್ಕೇನೆ ನಿಮ್ಮ ಮಗಳನ್ನು ಕೇಳೋಣ ಅಂತ ನಿಮ್ಮನೆಗೆ ಬಂದೆ. ನೀವು ಒಪ್ಪಿಕೊಂಡ್ರೆ ನಾನು ಕೂಡ ಮಾತಾಡ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ನೀವು ಹಣಕ್ಕೋಸ್ಕರ ತೊಂದರೆ ಪಡದೇ ಬೇಡ. ಯಾಕೆ ಅಂದ್ರೆ ಅವರು ಹುಡುಗಿ ಕಡೆಯಿಂದ 1 ರೂಪಾಯಿ ಕೂಡ ವರದಕ್ಷಿಣೆನ ಕೇಳಲೇ ಇಲ್ಲ. ನಿಮಗೆ ಸರಿ ಅಂತ ಆದ್ರೆ ನಿಮ್ಮ ಮಗಳ ಜೊತೆ ಕೇಳಿ ನನಗೆ ತೀರ್ಮಾನವನ್ನು ಹೇಳಿ. ನಾನು ಕೂಡ ಅವರ ಮನೆಯಲ್ಲಿ ಮಾತನಾಡಿ ಒಳ್ಳೆ ಮುಹೂರ್ತ ದಿನವನ್ನು ಫಿಕ್ಸ್ ಮಾಡ್ತೀನಿ. ಆಮೇಲೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯನ್ನು ಕೂಡ ಮಾಡಬಹುದು. ಪುರೋಹಿತರು ಹಾಗೆ ಹೇಳಿದಾಗ ಕೀರ್ತಿಯ ತಂದೆಯಾದ ಸುಬ್ರಹ್ಮಣ್ಯಂ ಕೂಡ ಸರಿ ಅಂತ ಒಪ್ಪಿಕೊಂಡ. ಕೌಶಲ್ಯನಿಗೆ ಕೂಡ ಕೀರ್ತಿನ ನೋಡಿ ಇಷ್ಟವಾದ ಕಾರಣ ಮದುವೆಯನ್ನು ಕೂಡ ಮಾಡಿ ಮುಗಿಸಿದ್ರು. ಮದುವೆಗೆ ಕೀರ್ತಿಯ ಫ್ರೆಂಡ್ಸ್ ಎಲ್ರು ಕೂಡ ಬಂದಿದ್ರು. ಹತ್ತಿರವಿದ್ದು ಕೀರ್ತಿಯ ಮದುವೆಯನ್ನು ಮಾಡಿ ಆ ನಂತರ ಮನೆಗೆ ಹೊರಟೋದ್ರು. ಕೀರ್ತಿ ಮದುವೆಯಲ್ಲಿ ರಾಜೇಶ್ ಕುಸುಮನ ನೋಡಿದ. ಅವರಿಬ್ಬರ ನಡುವೆ ಸ್ನೇಹ ಏರ್ಪಟ್ಟಿತು. ಕೀರ್ತಿ ತನ್ನ ಅತ್ತೆ ಮನೆಗೆ ಗೃಹ ಪ್ರವೇಶ ಮಾಡಿದ್ಲು. ಅವರೆಲ್ಲರೂ ಮದುವೆಯ ಕಾರಣದಿಂದ ಊರು ಬಿಟ್ಟು ಹೊರಗಡೆ ಹೋಗಿದ್ದ ಕಾರಣ ಮನೆ ಲಾಕ್ ಮಾಡಿದ್ರು. ಮನೆಯೊಳಗೆಲ್ಲ ನೀರು ತುಂಬಿತ್ತು. ಎಲ್ಲರೂ ತುಂಬಾ ಚಿಂತೆಯಲ್ಲಿದ್ರು. ಮದುವೆಯಾದ ಮೊದಲನೇ ದಿನನೇ ಕೀರ್ತಿ ಅವಳ ಅತ್ತೆಗೆ ಸಹಾಯವನ್ನು ಮಾಡಿದ್ಲು. ಕೌಶಲ್ಯ ತನ್ನ ಸೊಸೆಯನ್ನು ವಿಶ್ರಾಂತಿ ತೆಗೆದುಕೋ ಅಂತ ಹೇಳಿದ್ರು ಕೂಡ ಕೀರ್ತಿ ಕೂತ್ಕೊಳ್ಳದೆ ತನ್ನ ಅತ್ತೆಗೆ ಸಹಾಯ ಮಾಡಿದ್ಲು. ಮರುದಿನ ಕೀರ್ತಿ ಅಡುಗೆ ಮನೆಗೆ ಬಂದ್ಲು. ಏನಮ್ಮ ಕೀರ್ತಿ, ಏನ್ ಬೇಕು? ಕಾಫಿ ಏನಾದ್ರೂ ಬೇಕಾ? ಏನೋ ಅಷ್ಟೊಂದು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀಯಾ? ಏನಾಯ್ತಮ್ಮ? ಏನೂ ಇಲ್ಲತ್ತೆ, ಇಲ್ಲಿ ಅಡುಗೆನ ಯಾವ ರೀತಿ ಮಾಡ್ತೀರಾ ಅಂತ ಅಡುಗೆ ಮಾಡುವ ಪದ್ಧತಿಯನ್ನು ನೋಡ್ತಾ ಇದ್ದೀನಿ. ನಾನ್ ಬಂದ್ಮೇಲೆ ನೀವ್ ಯಾಕತ್ತೆ ಕಷ್ಟಪಡ್ತಾ ಇದ್ದೀರಾ? ನೀವು ಈ ಕಡೆ ಬನ್ನಿ, ನಾನೇ ಅಡುಗೆ ಮಾಡ್ತೀನಿ. ನಾನಿರುವಾಗ ನೀವ್ಯಾಕೆ ಕಿಚನಲ್ಲಿ ನಿಂತು ಅಡುಗೆ ಮಾಡ್ಬೇಕು? ನಮ್ ತಾಯಿ ಕೆಲ್ಸಕ್ಕೋದ್ಮೇಲೆ ನಾನೇ ಅಡುಗೆಯನ್ನೆಲ್ಲ ಮಾಡಿ ಆನಂತರ ಕಾಲೇಜಿಗೆ ಹೊರಟು ಹೋಗ್ತಾ ಇದ್ದೆ. ಈ ಕೆಲ್ಸ ಎಲ್ಲ ಮಾಡಿ ನನ್ಗೆ ಅಭ್ಯಾಸ ಇದೆ. ನೀವೇನು ಆಲೋಚನೆ ಮಾಡ್ಬೇಡಿ, ಬನ್ನಿ ಅತ್ತೆ, ನಾನೇ ಅಡುಗೆ ಮಾಡ್ತೀನಿ. ಇವಾಗ ನಾನು ಹೇಗೋ ಮನೆಯಲ್ಲೇ ಇದ್ದೀನಲ್ವತ್ತೆ, ನನಗೆ ಏನೋ ಕೆಲ್ಸ ಕೂಡ ಇಲ್ಲ.
ನಾನಿರುವಾಗ ನೀವ್ ಯಾಕತ್ತೆ ಅಡಿಗೆ ಮಾಡ್ತೀರಾ? ನನಗೂ ಸುಮ್ನೆ ಕೂತು ತುಂಬಾ ಬೋರ್ ಆಗ್ತಾ ಇದೆ. ನಿಮಗೆ ಏನಾದ್ರೂ ಕೆಲಸ ಮಾಡ್ಬೇಕು ಅಂದ್ರೆ ನನ್ ಪಕ್ಕನೇ ಕೂತ್ಕೊಂಡು ಮಾತಾಡ್ಕೊಂಡಿರಿ. ನಾನು ನನ್ನ ಕೈಯಲ್ಲಾದ ಕೆಲ್ಸನ ಫಾಸ್ಟಾಗಿ ಮಾಡ್ಬಿಡ್ತೀನಿ. ಕಣಮ್ಮ, ನಿನ್ನೆ ತಾನೇ ನಿನಗೂ ನನ್ ಮಗನಿಗೂ ಮದ್ವೆ ಆಗಿದ್ದು. ಅಷ್ಟು ಬೇಗ ನೀನ್ ಬಂದು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ರೆ ನೋಡೋರು ನನ್ನಾದ್ರೂ ಏನ್ ಹೇಳ್ತಾರೆ? ಬಂದ ತಕ್ಷಣ ಸೊಸೆ ಕೈಯಲ್ಲಿ ಎಲ್ಲ ಕೆಲ್ಸ ಮಾಡಿಸ್ತಿದ್ದೀನಿ ಅನ್ಕೊಳಲ್ವಾ? ಅಯ್ಯೋ ಅತ್ತೆ, ಮಾತಾಡೋರು 100 ಮಾತ್ ಮಾತಾಡ್ತಾರೆ, ಅದ್ನೆಲ್ಲ ಕಿವಿ ಕೊಟ್ಟು ಕೇಳ್ತಾ ಇದ್ರೆ ಆಗುತ್ತಾ? ನಾನ್ ಯಾರು ಅಂತ ನಿಮಗ್ ಗೊತ್ತು, ನೀವ್ಯಾರು ಅಂತ ನನಗ್ ಗೊತ್ತು. ಹೀಗೆ ಇಬ್ಬರು ಅನ್ಯೋನ್ಯದಿಂದ ಕೆಲಸವನ್ನು ಮಾಡಲಾರಂಭಿಸಿದ್ರು. ಒಂದು ಕಡೆ ಕುಸುಮ ಮತ್ತು ರಾಕೇಶ್ ಮಧ್ಯೆ ಮಾತುಕತೆ ಜಾಸ್ತಿಯಾಗಿ ಪ್ರೀತಿ ಹುಟ್ಟಿತು. ಅವರಿಬ್ಬರು ಮದುವೆಯನ್ನು ಮಾಡ್ಕೋಬೇಕು ಅಂತ ಆಲೋಚನೆಯನ್ನು ಮಾಡಿದ್ರು. ಈ ವಿಚಾರವನ್ನು ರಾಕೇಶ್ ಕೂಡ ಮನೆಯಲ್ಲಿ ಹೇಳಿದಾಗ ಕುಸುಮ ಕೂಡ ತುಂಬಾ ಒಳ್ಳೆ ಹುಡುಗಿ ಅಂತ ಕೀರ್ತಿ ಹೇಳಿದ ಕಾರಣ ಕೌಶಲ್ಯ ಒಪ್ಪಿಕೊಂಡು ಸಣ್ಣ ಮಗನಿಗೂ ಕುಸುಮನಿಗೂ ಮದುವೆ ಮಾಡಿಸಿದ್ರು. ಮದುವೆಯಾದ ಮಾರನೇ ದಿನ ಕುಸುಮ ಸ್ವಲ್ಪ ಆಲಸ್ಯವಾಗಿ ನಿದ್ರೆಯಿಂದ ಎದ್ಲು. ಎದ್ದ ತಕ್ಷಣ ಅಡುಗೆ ಮನೆಯಲ್ಲಿರುವ ಕೀರ್ತಿ ಬಳಿ ಬಂದ್ಲು. ಕೀರ್ತಿ, ನಂಗೊಂದು ಕಾಫಿ ಮಾಡಿ ಕೊಡ್ತೀಯಾ? ನಿನ್ನೆ ಅಷ್ಟೇ ಮದುವೆ ಆಗಿದ್ದ, ತುಂಬಾ ಟಯರ್ಡ್ ಆಗಿದ್ದೀನಿ. ಮೊನ್ನೆ ಎಲ್ಲ ಶಾಪಿಂಗ್ ಅದು ಇದು ಅಂತೆಲ್ಲ ಮಾಡಿ ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ನನಗೆ ಒಂದೆರಡು ದಿನ ರೆಸ್ಟ್ ಬೇಕು, ಹಾಗಿದ್ರೆ ಮಾತ್ರ ನನ್ನ ಟಯರ್ಡ್ ಎಲ್ಲ ಹೋಗೋದು. ಶಾಪಿಂಗ್ಗೆ ನಿನ್ನನ್ನೇ ಕರೆಯೋಣ ಅಂತ ಇದ್ದೆ ಕೀರ್ತಿ, ನೀನು ರಾಕೇಶಿಗೋಸ್ಕರ ತುಂಬ ಶಾಪಿಂಗ್ ಎಲ್ಲ ಹೋಗಿರ್ತೀಯಲ್ಲ ಅಂತ ಕರೆದಿಲ್ಲ. ಸರಿ, ಇವತ್ತು ಏನು ಟಿಫಿನ್ ಮಾಡಿದೀಯಾ? ಏನು ಸ್ಪೆಷಲ್? ನಾನು ಟಿಫಿನ್ ಎಲ್ಲ ಮಾಡಿ ಇಡ್ತೀನಿ, ನೀನು ಮೊದಲು ಸ್ನಾನ ಮಾಡ್ಕೊಂಡು ದೇವರಿಗೆ ದೀಪ ಹಚ್ಚು. ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ಲ. ಏನು ಹೊಸ ಸೊಸೆ ಇನ್ನೂ ಎದ್ದಿಲ್ಲ, ದೀಪ ಇಟ್ಟಿಲ್ಲ ಅಂತ ಏನೇನೋ ಮಾತಾಡ್ತಾರೆ. ಆನಂತರ ಟಿಫಿನ್ ಎಲ್ಲ ಆದ್ಮೇಲೆ ಬೇಕಾದ್ರೆ ಆರಾಮಾಗಿ ಕೂತು ಮಾತಾಡ್ಬೋದು. ಏನೇ ಇಷ್ಟೊಂದು ಭಯಪಡ್ತಾ ಇದ್ದೀಯಾ? ನಮ್ಮ ಅತ್ತೆ ಏನಾದ್ರೂ ಸೂರ್ಯಕಾಂತಿ ಟೈಪಾ? ಇಲ್ಲ ಇಲ್ಲ, ನಮ್ಮತ್ತೆ ತುಂಬಾ ಒಳ್ಳೆಯವರು. ಅದಕ್ಕೆ ಅಂತ ಹೀಗೆ ನೈಟ್ ಡ್ರೆಸ್ಸಲ್ಲೇ ಓಡಾಡ್ತಾ ಇದ್ರೆ ನೋಡ್ಲಿಕ್ಕೆ ಚೆನ್ನಾಗಿರೋದಿಲ್ಲಲ್ಲ, ಅದಕ್ಕೆ ಹಾಗೆ ಹೇಳ್ದೆ. ಸರಿ ಅಂತ ಹೇಳಿ ಕುಸುಮ ಕೂಡ ಹೋಗಿ ಸ್ನಾನ ಮಾಡಿ ಬಂದು ಸೀರೆ ಉಟ್ಕೊಂಡು ದೇವರಿಗೆ ದೀಪ ಇಟ್ಲು. ಅಷ್ಟರಲ್ಲಿ ಕೀರ್ತಿ ಕೂಡ ಅವಳಿಗೆ ಟಿಫನ್ ಅನ್ನು ಮಾಡಿಕೊಟ್ಲು. ನೀವಿಬ್ರು ಅನ್ಯೋನ್ಯವಾಗಿ ಹೀಗೆ ಇದ್ರೆ ನನಗೂ ಕೂಡ ತುಂಬಾ ಸಂತೋಷ. ಖಂಡಿತವಾಗಿ ನೀವು ಅನ್ಯೋನ್ಯವಾಗಿರ್ತೀರಾ. ನೀವಿಬ್ರು ಫ್ರೆಂಡ್ಸ್ ಅಲ್ವಾ? ನೀವಿಬ್ರು ಅನ್ಯೋನ್ಯವಾಗಿರ್ತೀರಾ ಅಂದ್ರೆ ನನಗೂ ಸಂತೋಷನೇ. ಯಾಕೆ ಅಂದ್ರೆ ನೋಡೋರಿಗೆ, ಮನೇಲಿರೋರಿಗೆ ನಿಮ್ನ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಪಕ್ಕದ ಮನೆ ನೋಡೋರು ಎಲ್ಲ ಕೌಸಲ್ಯನ ಸೊಸೆ ಅಂದ್ರೆ ಹೀಗಿರ್ಬೇಕು ಅನ್ಬೇಕು, ಅಷ್ಟು ಚೆನ್ನಾಗಿರ್ಬೇಕು. ಇಲ್ಲಿ ನೋಡಮ್ಮ, ನೀನು ಏನೇನ್ ಕೆಲ್ಸ ಮಾಡ್ಬೇಕು ಅಂತ ಕೀರ್ತಿ ಎಲ್ಲನೂ ಹೇಳಿಕೊಡ್ತಾಳೆ. ಅವಳ ಜೊತೆ ಕೇಳ್ಕೊಂಡು ಎಲ್ಲ ಕೆಲ್ಸ ಮಾಡ್ಕೊ. ಇನ್ನೊಂದ್ ಕೆಲ್ಸ ಏನಂದ್ರೆ ಕೀರ್ತಿಗೆ ಎಲ್ಲ ಕೆಲ್ಸನೂ ಮಾಡಕ್ ಗೊತ್ತು. ಅವಳ ಜೊತೆ ಸೇರ್ಕೊಂಡು ನೀನು ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡು ಎಲ್ಲ ಕೆಲ್ಸನ ಕಲ್ತ್ಕೋ. ಕೌಸಲ್ಯ ಹಾಗೆ ಹೇಳಿದಾಗ ಕುಸುಮ ಕೂಡ ಸರಿ ಅಂತ ತಲೆ ಆಡಿಸಿದ್ಲು. ಆನಂತರ ಕುಸುಮನಿಗೆ ಯಾವ ಕೆಲ್ಸನೂ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಕೀರ್ತಿ ಒಬ್ಬಳೇ ಎಲ್ಲ ಕೆಲ್ಸವನ್ನು ಮಾಡ್ತಾನೇ ಇದ್ಲು.
ಆದ್ರೆ ಕೌಶಲ್ಯ ಮಾತ್ರ ಎಲ್ಲ ಕೆಲ್ಸವನ್ನು ಇಬ್ಬರು ಸೊಸೆಂದಿರು ಸೇರಿ ಮಾಡ್ತಾ ಇದ್ದಾರೆ ಅಂತ ನಂಬಿಕೊಂಡು ದೇವಸ್ಥಾನ, ಯಾತ್ರೆ ಅಂತ ಎಲ್ಲ ಕಡೆ ಸುತ್ತಾಡ್ಕೊಂಡು ಬರ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಕೌಶಲ್ಯ ಹಾಲಿನಲ್ಲಿ ಕೂತಿದ್ರು. ಕೀರ್ತಿ, ರಾಜೇಶ್, ನೀವಿಬ್ರು ಮದ್ವೆ ಆದ್ಮೇಲೆ ಹೊರಗಡೆ ಎಲ್ಲೂ ಕೂಡ ಹೋಗಿಲ್ಲ. ರಾಜೇಶ್, ಕೀರ್ತಿನ ಹೊರಗ್ ಕರ್ಕೊಂಡೋಗು. ಕೀರ್ತಿ, ಮನೆಯಲ್ಲಿ ನಾನು ಕುಸುಮ ಇಬ್ರು ಇದ್ದೀರಲ್ವಾ, ಮನೆ ಕೆಲ್ಸ ನಾವು ನೋಡ್ಕೋತೀವಿ. ನೀವಿವತ್ತು ಹೊರಗಡೆ ಹೋಗಿ ಬಂದ್ರೆ ಇನ್ನೊಂದಿನ ರಾಜೇಶ್ ಕುಸುಮ ಕೂಡ ಹೋಗ್ ಬರ್ತಾರೆ. ಎರಡು ಜೋಡಿಗಳನ್ನ ಇವತ್ತೇ ಕಳಿಸ್ಬೋದಾಗಿತ್ತು, ಆದ್ರೆ ಯಾರೂ ಇಲ್ಲದಿದ್ರೆ ಮನೆಯಲ್ಲಿ ಕೆಲ್ಸಗಳು ಕೂಡ ನಡಿಬೇಕಲ್ವಾ? ನೀವು ಒಬ್ರು ಹೋಗಿ ಬಂದ್ಮೇಲೆ ಇನ್ನೊಬ್ಬರನ್ನ ಕಳ್ಸೋಣ ಅಂತ ಹೇಳಿದೆ. ದೊಡ್ಡ ಸೊಸೆ ಮಗನನ್ನು ಹೊರಗಿನ ಊರಿಗೆ 4 ದಿನ ಕಳ್ಸಿಕೊಟ್ರು. ಅವರು ಹೋದ್ಮೇಲೆ ಕುಸುಮನ ಅಡುಗೆ ಮನೆಗೆ ಬಾ ಅಂತ ಅತ್ತೆ ಕರೆದ್ರು. ಕುಸುಮ, ನಾನೊಂದ್ ಕಡೆ ಸಾಂಬಾರ್ ರಸಂ ಮಾಡ್ತೀನಿ, ನೀನು ತರ್ಕಾರಿನ ಕಟ್ ಮಾಡಿ ಕೊಡು. ನೀನು ತರ್ಕಾರಿನ ಬೇಗ ಬೇಗ ಕಟ್ ಮಾಡಿ ಕೊಟ್ರೆ ನಾನ್ ಸಾಂಬಾರ್ ಮಾಡ್ತೀನಿ. ಆಮೇಲೆ ನೀನ್ ಹೋಗಿ ಮನೆ ಗುಡ್ಸಿ ಒರ್ಸಿ ಬರ್ಬೋದು. ಕೀರ್ತಿ ಕೂಡ ಮನೇಲಿ ಇಲ್ಲ, ನಾವಿಬ್ರು ಸೇರ್ಕೊಂಡೆ ಎಲ್ಲಾ ಕೆಲ್ಸವನ್ನು ಮಾಡಿ ಮುಗಿಸ್ಬೇಕು. ಅತ್ತೆ ಹೀಗೆ ಪಟಪಟ ಅಂತ ಕೆಲ್ಸನ ಹೇಳ್ತಾ ಇರುವಾಗ ಕುಸುಮನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಅತ್ತೆ ಮಾತು ಕೇಳಿ ಕುಸುಮನಿಗೆ ಕೋಪ ಬಂತು. ಏನತ್ತೆ, ನಾನು ಅಷ್ಟೊಂದು ವರದಕ್ಷಿಣೆನ ತಂದಿದ್ದೀನಿ, ಚಿನ್ನ ತಂದಿದ್ದೀನಿ, ಅಷ್ಟೊಂದು ಓದಿದ್ದೀನಿ, ಅಷ್ಟೆಲ್ಲ ತಂದಿದ್ದು ನಿಮ್ ಮನೆಯಲ್ಲಿ ಅಡುಗೆ ಕೆಲ್ಸನ ಮಾಡ್ಲಿಕ್ಕಾ? ನಿಮಗೇನು ಒಂದ್ ಸಮಾಧಾನನೇ ಇಲ್ವಾ? ಹಾಗೆ ಎಡೆಬಿಡದೆ ಕೆಲ್ಸವನ್ನು ಹೇಳ್ಕೊಂಡೇ ಇದ್ದೀರಾ? ನನಗೆ ಮನೆಯಲ್ಲಿ ಯಾವ ಕೆಲ್ಸನೂ ಮಾಡಕ್ ಗೊತ್ತಿಲ್ಲ, ಎಲ್ಲ ಕೆಲ್ಸನ ಕೀರ್ತಿನೇ ಮಾಡ್ತಾ ಇದ್ಲು. ನಾನ್ ನಿಮ್ ಜೊತೆ ವಿಷಯನ ಹೇಳ್ಬೇಕು ಅಂತ ಇದ್ದಾಗ ನಿಮ್ ಮಗ ರಾಕೇಶ್ ಕೀರ್ತಿನನ್ನ ಬಿಡ್ಲೇ ಇಲ್ಲ. ಇವತ್ತಾದ್ರೂ ನನಗೆ ನಿಮ್ ಜೊತೆ ಈ ವಿಷಯ ಹೇಳಲಿಕ್ಕೆ ಅವಕಾಶ ಸಿಕ್ತಲ್ವಾ? ಇಷ್ಟು ದಿನ ಮನೆಯಲ್ಲಿ ಎಲ್ಲ ಕೆಲ್ಸವನ್ನು ಕೀರ್ತಿಯೇ ಮಾಡ್ತಾ ಇದ್ಲು. ಹೌದಾ, ನಿನ್ಗೆ ಯಾವ ಕೆಲ್ಸನೂ ಮಾಡ್ಲಿಕ್ಕೆ ಗೊತ್ತಿಲ್ವಾ? ಇಷ್ಟು ದಿನ ನೀನ್ ಯಾವ ಕೆಲ್ಸವನ್ನು ಕಲ್ತಿಲ್ವಾ? ಕೀರ್ತಿ ನಿನ್ಗೆ ಎಲ್ಲಾ ಕೆಲ್ಸವನ್ನು ಹೇಳಿಕೊಟ್ಟಿರ್ತಾಳೆ ಅಂತ ನಾನು ಕೂಡ ಕಿವಿ ಹಾಕಿಲ್ಲ. ಇಲ್ಲಿ ಹಣ ಮುಖ್ಯ ಅಲ್ಲ. ಹೌದು, ನನಗೆ ಒಂದು ವಿಚಾರ ಹೇಳು. ನೀನು ಮನೆ ಕೆಲ್ಸಕ್ಕೋಸ್ಕರ ಒಬ್ಳನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀಯಾ ಅನ್ಕೋ, ಅವಳಿಗೆ ಆರೋಗ್ಯ ಸರಿ ಇಲ್ಲದಾಗ ಮನೆ ಕೆಲ್ಸನ ಯಾರ್ ಮಾಡಿಕೊಡ್ತಿದ್ರು ನಿಂಗೆ? ಸರಿ, ಹೊರಗಡೆಯಿಂದ ಫುಡ್ನ ಆರ್ಡರ್ ಮಾಡ್ತೀಯಾ ಅನ್ಕೋ. ಜೋರಾಗಿ ಮಳೆ ಬರ್ತಾ ಇತ್ತು, ಅದು ಕೂಡ ಸಾಧ್ಯ ಆಗಲ್ಲ. ಆಗ ಕೆಲವು ಏರಿಯಾಗಳಿಗೆ ಫುಡ್ ಆರ್ಡರೇ ಕೊಡೋದಿಲ್ಲ. ಮುಖ್ಯವಾಗಿ ನಮ್ಮಂತ ಏರಿಯಾಗಳಿಗೆ ಫುಡ್ ಆರ್ಡರ್ನೇ ನಿಲ್ಸ್ಬಿಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಇರುವ ಜಾಗದಲ್ಲಿ ಸ್ವಲ್ಪ ಮಳೆ ಬಂದ್ರೂ ಕೂಡ ಸಾಕು, ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಮನೆಯೊಳಗೆಲ್ಲ ನೀರ್ ಬಂದ್ಬಿಡುತ್ತೆ. ಅವಾಗ ನೀನೊಬ್ಳೆ ಮನೆಯಲ್ಲಿ ಹಸಿವಿನಿಂದ ಇರೋದಿಲ್ಲ, ಸುತ್ತಮುತ್ತ ಇರುವವರಿಗೆ ಕೂಡ ನೀನು ತೊಂದರೆ ಕೊಟ್ಕೊಂಡು ಅವರಿಗೆ ಕೂಡ ನಿನ್ನಿಂದ ಅಡಿಗೆ ಮಾಡಿ ಕೊಡಕ್ಕೆ ಸಾಧ್ಯವಾಗದೆ ಎಲ್ಲರನ್ನೂ ಕೂಡ ಹಸಿವಲ್ಲೇ ಇರಿಸ್ತೀಯಾ? ಹೀಗೆ ಕೌಸಲ್ಯ ಕುಸುಮನಿಗೆ ನಿಧಾನವಾಗಿ ಹೇಳಿಕೊಡುವಾಗ ಕುಸುಮ ಕೂಡ ಅತ್ತೆ ಹೇಳುವ ಮಾತು ಸರಿ ಅಂತ ಹೇಳಿ ಅಂದಿನಿಂದ ಅತ್ತೆ ಜೊತೆ ಸೇರಿ ನಿಧಾನವಾಗಿ ಕೆಲಸವನ್ನು ಮಾಡಲು ಕಲಿತುಕೊಂಡ್ಲು.